ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು Ashwadived. Bigboss season twelve ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಆದ್ರೆ ಒಂದಷ್ಟು ಅಂದ್ರೆ ಉದಾಹರಣೆಗೆ ಈಗ ಗಿಲ್ಲಿ ಆಗಿರ್ಬೋದು, ಅಶ್ವಿನಿ ಏನೇ ಆಗಿರ್ಲಿ, ಪಾಸಿಟಿವ್ ಆರ್ ನೆಗೆಟಿವ್ ಅಶ್ವಿನಿ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಆಮೇಲೆ ರಘು ಅವರಾಗಿರ್ಬೋದು, ಈ ಒಂದು ನಾಲ್ಕು ಜನ ಅಂದ್ರೆ ಬೆರಳೆಣಿಕೆ ಎಷ್ಟು ಬಿಟ್ರೆ ಬೇರೆ ಇನ್ಯಾರೂ ಅಷ್ಟಾಗಿ ಆಡ್ತಾ ಇಲ್ಲ ಅನ್ನುವಂಥದ್ದು ಹೊರಗಡೆ ವೀಕ್ಷಕರ ವಾದ. ಸೊ ಎಲ್ಲೋ ಒಂದು ಕೇಳ್ಪಟ್ಟಂತ ವಿಚಾರ, ಸ್ವಲ್ಪ ಟಿ ಆರ್ ಪಿನೂ ಕಡಿಮೆ ಇದೆಯಂತೆ, ಗೊತ್ತಿಲ್ಲ ನನಗೆ ಅದು ಏನು ಅಂತ. ಸೊ ಇರ್ಲಿ ಬಿಡಿ, ಟಿ ಆರ್ ಪಿ ಅದು ಬಿಗ್ ಬಾಸ್ ಅಂದ್ರೆ ಅದು T R P, T R P ಅಂದ್ರೆ ಬಿಗ್ ಬಾಸು. ಅದು ಅದರಂತ ಒಂದು ಒಳ್ಳೆ ಕಾರ್ಯಕ್ರಮ, ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬೈಬೋದು, ಆದರೆ ಅದೊಂದು ಉತ್ತಮ ಕಾರ್ಯಕ್ರಮ, ನಾವೆಲ್ಲರೂ ಕೂಡ ಉತ್ತಮ ಸಂದೇಶವನ್ನ ಪಡೆಯುವಂಥ ಕಾರ್ಯಕ್ರಮ ಅದು. ಆ್ಯಕ್ಚುಲಿ ಅದನ್ನ ನೋಡ್ತಿರುವಾಗ ನಮ್ಮ ಲೈಫಲ್ಲಿ ನಾವೇನು ತಪ್ಪು ಮಾಡ್ತಿದ್ವಿ, ನಾವೇನು ಸರಿ ಮಾಡ್ತಿದ್ವಿ ಅನ್ನೋದು ಮೆಲುಕು ಹಾಕುವಂಥ ಕಾರ್ಯಕ್ರಮ. ಆ್ಯಕ್ಚುಲಿ ನನ್ನ ವೈಯಕ್ತಿಕ ಅಭಿಪ್ರಾಯ ಅದು, ಎಲ್ಲರ ಅಭಿಪ್ರಾಯ ಅಂತ ನನಗೇನು ಎಲ್ಲರ ಅಭಿಪ್ರಾಯ ಅಂತ ನಾನೇನು ಅದನ್ನು ಹೇಳೋದಿಲ್ಲ. ಇರಲಿ, ನೇರವಾಗಿ ವಿಷಯಕ್ಕೆ ಬರೋಣ. ಈಗ ಪ್ರತಿಯೊಂದು ಬಿಗ್ ಬಾಸ್ ಸೀಸನ್ಗಳಲ್ಲಾಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲ ಕಡೆ ಒಂದೊಂದು ಲವ್ ಟ್ರ್ಯಾಕ್ ಓಪನ್ ಆಗುತ್ತೆ. ಈ ಸಲ ಬಿಗ್ ಬಾಸ್ ನಲ್ಲಿ ಲವ್ ಟ್ರ್ಯಾಕ್ ಓಪನ್ ಆದಂತೆ ಕಂಡಿರ್ಲಿಲ್ಲ. ಯಾವಾಗ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಸೂರಜ್ ಸಿಂಗ್ ಅವರ ಎಂಟ್ರಿ ಆಯ್ತು, ಯಾವಾಗ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಸೂರಜ್ ಅವರ ಎಂಟ್ರಿ ಆಯ್ತು, ಆಗ ರಾಶಿಕಾ ಮತ್ತು ಸೂರಜ್ ಪೇರ್ ತುಂಬಾ ಚೆನ್ನಾಗಿ ಕಾಣಿಸ್ಕೊಳ್ತು. ಬಹುತೇಕ ಎಲ್ಲಾ ಭಾಷೆಯ ಬಿಗ್ ಬಾಸ್ ಶೋ ಪ್ರಾರಂಭದಲ್ಲಿ ಅಥವಾ ಕೊನೆಯಲ್ಲಿ ಒಂದು ಜೋಡಿ ಪ್ರೀತಿಗೆ ಬಲೆಗೆ ಬೀಳುವುದು ಸಹಜ. ದೊಡ್ಡ ಮನೆಯಿಂದ ಹೊರಬಂದ ನಂತರವೂ ತಮ್ಮ ಲವ್ ಜರ್ನಿಯನ್ನ ಮುಂದುವರಿಸಿಕೊಂಡು ಕಪಲ್ಸ್ ಆಗಿ ಮದುವೆ ಆಗಿರೋ ಇತಿಹಾಸಗಳು ಕೂಡ ಇವೇ. ಆಮೇಲೆ ಬ್ರೇಕಪ್ ಮಾಡ್ಕೊಂಡಿರುವಂತ ಇತಿಹಾಸವೂ ಕೂಡ ಇದೆ. ಇರ್ಲಿ, ಇಲ್ಲಿ ಸೂರಜ್ ಸಿಂಗ್ ಮತ್ತೆ ರಾಶಿಕಾ ಶೆಟ್ಟಿ ನಡುವೆ ಲವ್ ಟ್ರ್ಯಾಕ್ ನಡೀತಾ ಇದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇವೆ. ಪ್ರೇಕ್ಷಕರು ಸಹ ಒಂದು ರೀತಿ ತುಂಬಾ ಒಳ್ಳೆ ಜೋಡಿ ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಇಬ್ಬರು ಕೂಡ ಮಧ್ಯರಾತ್ರಿ ಗುಸುಗುಸು ಮಾತನಾಡುವ ಮೂಲಕ ಸುದ್ದಿಯಾಗ್ಬಿಟ್ಟಿದ್ದಾರೆ. ಈ ಪೈಕಿ ಪ್ರಸ್ತುತ Bigboss Kannada ಸೀಸನ್ ಹನ್ನೆರಡರ ಮನೆಯಲ್ಲಿ ಸೂರಜ್ ಸಿಂಗ್ ಮತ್ತೆ ರಾಶಿಕಾ ಶೆಟ್ಟಿ ನಡುವೆ ಏನೋ ಸಮಥಿಂಗ್ ನಡೀತಾ ಇದೆ ಅಂತ ಹೇಳಿ ಒಂದಷ್ಟು ಮಾತುಗಳು, ವಾದಗಳು. ಪ್ರೇಕ್ಷಕರು ಸಹ ತುಂಬಾ ಒಳ್ಳೆ ಜೋಡಿ ಅಂತ ಹೇಳ್ತಾ ಇದ್ದಾರೆ. ಅದು ಕೆಲವರು ಮಾತ್ರ, ಕೆಲವರಿಗೆ ತುಂಬಾ ಇರಿಟೇಷನ್ ಆಗ್ತಾ ಇದೆ. ಇದರ ನಡುವೆ ಇತ್ತೀಚೆಗೆ ಇಬ್ಬರು ಕೂಡ ಮಧ್ಯರಾತ್ರಿ ಸೇರೋದು, ಗುಸುಗುಸು ಮಾತನಾಡೋದು ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಎಸ್, ದೊಡ್ಡ ಮನೆಯಲ್ಲಿ ಸೂರಜ್ ಸಿಂಗ್ ಮತ್ತು ರಾಶಿಕಾ ನಡುವೆ ಏನೋ ನಡೀತಾ ಇದೆ ಅನ್ನೋ ಸುದ್ದಿ ಇರುವಾಗಲೇ ಮಧ್ಯರಾತ್ರಿ ಮಾತುಕತೆ ನಡೆಸಿದ್ದು ಪ್ರೇಕ್ಷಕರ ಗಮನ ಸೆಳೀತಾ ಇದೆ. ಅಲ್ಲದೆ ಇಬ್ಬರ ಕೆಮಿಸ್ಟ್ರಿ ನೋಡಿದಂತ ಪ್ರೇಕ್ಷಕರು ಒಂದು ಹೊಸ ಹೆಸರನ್ನು ಬೇರೆ ನಾಮಕರಣ ಮಾಡಿಬಿಟ್ಟಿದ್ದಾರೆ. ಸೂರಜಿಂದ ಸೂ ತೆಗೆದುಕೊಂಡು, ರಾಶಿಕೆಯಿಂದ ರಾಶಿ ತೆಗೆದುಕೊಂಡು ಸುರಾಶಿ ಅಂತ ಕರೀತಾ ಇದ್ದಾರೆ. ನೋಡಿ, ಹಿಂದಿ ಬಿಗ್ ಬಾಸ್ ಅಲ್ಲೂ ಕೂಡ ಹಿಂಗೆ ಆಗಿತ್ತು. ಸೊ ಬಿಗ್ ಬಾಸ್ ಮನೆಯಲ್ಲಿ ಇಂಥದ್ದೆಲ್ಲ ಕಾಮನ್ನು. ಜನರಿಗೆ ಇಷ್ಟ ಆಯ್ತು ಅಂದ್ರೆ ಅದಕ್ಕೆ ಹೊಸ ಹೆಸರನ್ನು ಕೊಡ್ತಾರೆ, ಬೇರೆ ಮತ್ತೊಂದು ಹೆಸರನ್ನು ಕಟ್ತಾರೆ, ಕಥೆನೂ ಕಟ್ತಾರೆ. ಸೊ ಒಟ್ನಲ್ಲಿ ರಾಶಿಕಾ ಹೇಳೋ ಪ್ರಕಾರ ನನಗೆ ಯಾವುದೇ ಲವ್ ಇಲ್ಲ, ಯಾವುದೇ ಪ್ರೀತಿ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಯಾರಿಗೊತ್ತು, ಮುಂದುವರೆದು ಮನಸ್ಸಿನ ಮಾತು ಯಾರು ಕೇಳೋಕ್ಕಾಗಲ್ಲ, ಯಾರು ಹೇಳೋಕ್ಕಾಗಲ್ಲ. ಹೆಣ್ಮಕ್ಳು ಮನಸ್ಸಲ್ಲಿ ಏನೇನು ಓಡ್ತೈತೆ, ಏನೇನು ಇದೆ ಅನ್ನೋದು ಕೂಡ ನಾವೇನು ಜಡ್ಜ್ ಮಾಡೋಕ್ಕಾಗಲ್ಲ. ಇಲ್ಲಿ ಆಟ ಆಡ್ತಿರೋದ್ರಿಂದ ಅದರಿಂದ ಎಲ್ಲರೂ ಹೊಡೆತ ಬೀಳ್ಬೋದು ಅನ್ನೋ ಕಾರಣಕ್ಕೂ ಕೂಡ ನಾನು ಯಾವುದೇ ಲವ್ ಇಲ್ಲ ಅಂತಲೂ ಹೇಳಿರ್ಬೋದು. ಮುಂದೆ ಮನೆಯಿಂದ ಆಚೆ ಹೋದ್ಮೇಲೆ ಇಬ್ಬರು ಕೂಡ ಮದುವೆ ಆಗೋ ಸಾಧ್ಯತೆಗಳು ಇವೆ, ಅಥವಾ ಲವ್ ಟ್ರ್ಯಾಕ್ ಅನ್ನ ಮುಂದುವರಿಸೋ ಸಾಧ್ಯತೆಗಳು ಕೂಡ ಇವೆ. ಕಾದು ನೋಡೋಣ. ಸೂರಜ್ ಅನ್ನೋ ಹುಡುಗಂಗೆ ಅವನಿರೋ ರೀತಿಗೆ ಎಂತ ಹುಡುಗಿರ್ ಬೇಕಾದ್ರೂ ಬೀಳ್ತಾರೆ, ಎಂತ ಎಂತೆಂಥ ಹೆಣ್ಮಕ್ಳು ಕೂಡ ಆತನನ್ನ ಇಷ್ಟಪಡುವಂತ ರೀತಿಯಲ್ಲಿ ಆತ ಇರೋದು. ಸೊ ಹಾಗಾಗಿ ನೋಡೋಣ, ರಾಶಿಕಾಗೆ ಕೊನೆವರೆಗೂ ಕನೆಕ್ಟ್ ಆಗಿರ್ತಾರಾ ಅಥವಾ ಆಚೆ ಕಡೆ ಹೋದ್ಮೇಲೆ ಎಲ್ಲವೂ ಕೂಡ ಬದಲಾಗುತ್ತಾ ಗೊತ್ತಿಲ್ಲ. ಸೊ ಆಟ ಅಂತ ಬಂದಾಗ ಲವ್ ಟ್ರ್ಯಾಕು, ಆ ಟ್ರ್ಯಾಕು, ಈ ಟ್ರ್ಯಾಕು ಅಂತ ಹೋದ್ರೆ ಯಾವುದೇ ಕಾರಣಕ್ಕೂ ಆಟ ಗೆಲ್ಲಕ್ಕಾಗಲ್ಲ. ಕಾದೋಣ. ಒಟ್ಟಲ್ಲಿ ಮಧ್ಯರಾತ್ರಿ ಹೋಗೋದು, ಪಿಸು ಪಿಸು ಗುಸು ಗುಸು ಮಾತನಾಡೋದಂತೂ ಸುದ್ದಿ ಆಗ್ತಾ ಇದೆ. ಬಿಗ್ ಬಾಸ್ ನಿಯಮದ ಪ್ರಕಾರ ಯಾರು ಪಿಸು ಪಿಸು ಮಾತನಾಡೋಂಗಿಲ್ಲ. ಆದ್ರೆ ಮಧ್ಯರಾತ್ರಿ ಆ ರೂಲ್ಸ್ ಅಪ್ಲೈ ಆಗುತ್ತಾ ಗೊತ್ತಿಲ್ಲ. ನಿಮಗೇನಾದ್ರೂ ಇದ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. Thank you.